ಸೊ ವಟಾಣಿ ಬೆಳೆಗಳನ್ನು ಹಲವಾರು ಜನ ನೋಡೇ ಇರ್ತೀರ. ಆದರೂ ಕೆಲವೊಂದು ಜನಕ್ಕೆ ಇವಾಗ ಕಡಲೆ ಎಲ್ಲ ತೊಗೊಂಡ್ರೆ ಕಡಲೆ ಎಲ್ಲ ಹಸಿ ಕಡಲೆ ಮಾರಕ್ಕೆ ಬರ್ತವೆ, ಮಾರ್ಕೆಟ್ನಲ್ಲಿ ಎಲ್ಲರೂ ನೋಡೇ ಇರ್ತಾರೆ. ಬಟ್ ವಟಾಣಿದು ಹಂಗಲ್ಲ, ವಟಾಣಿ ಕಾಳುಗಳು ಬಂದರೆ ಬಟ್ ವಟಾಣಿ ಬೆಳೆಗಳು ಬಂದಿರೋದಿಲ್ವಲ್ಲ. ಸೊ ಹಂಗಾಗಿ ವಟಾಣಿ ಗಿಡ ಹೇಗಿರ್ತದೆ ಏನು ಅನ್ನೋದನ್ನ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಂಡು ಅದ್ರ ಬೆಳೆಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಸಾಮಾನ್ಯವಾಗಿ ವಟಾಣಿ ಬೆಳೆ ಬಗ್ಗೆ ನೀವು ಕೇಳಿದ್ರೆ ಭೂಮಿಯ ಫಲವತ್ತತೆಗೆ ತಕ್ಕಂಗೆ ಬೆಳೆ ಬರ್ತದೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಭೂಮಿ ಫಲವತ್ತತೆ ಚೆನ್ನಾಗಿದ್ರೆ ಚೆನ್ನಾಗಿಯೇ ಬೆಳೆ ಬರ್ತದೆ. ಹಾಗೆ ಇದೊಂದು ಲಾಭದಾಯಕವಾದ ಬೆಳೆ ಅಂತಾನು ನಾವು ಹೇಳ್ಬೋದು. ಸೊ ಇದು ಅರವತ್ತು ದಿನದಲ್ಲೆಲ್ಲ ಇದರ ಏನು ಕಾಯಿ ಬಿಡೋದಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ಮೂರು ನಾಲ್ಕು ಬೀಡ್ ಬಿಡಿಸ್ಬೋದು ನಾವು. ಬೀಡ್ ಅಂತ ಅಂದರೆ ಒಂದು ಮೂರು ನಾಲ್ಕು ಸರ್ತಿ ಕ್ರಮೇಣವಾಗಿ ಇದು ಬಂದೇ ಬರ್ತದೆ. ಲಾಭದಾಯಕವಾಗಿ ಕೂಡ ಈ ಒಂದು ಬೆಳೆ ಇರ್ತದೆ. ಹಾಗೆಯೇ ಈ ಒಂದು ಬೆಳೆಯನ್ನು ಎಲ್ಲ ಕಡೆ ಬೆಳಿಬೋದು. ಬಟ್ ಅದೇ ಹೇಳಿದ್ನಲ್ವ, ಭೂಮಿ ಚೆನ್ನಾಗಿದ್ರೆ ವಟಾಣಿ ಬೆಳೆ ಮಾತ್ರ ಬಂದೇ ಬರ್ತದೆ. ಹಾಗೆಯೇ ಹಿಂಗಾರಿ ಮತ್ತು ಮುಂಗಾರಿ ಎರಡರಲ್ಲೂ ಕೂಡ ಹಾಕ್ಬೋದು. ಮಳೆ ಸ್ವಲ್ಪ ಜಾಸ್ತಿ ಆದರೆ ಇದಕ್ಕೆ ಹಲವಾರು ರೋಗ ಕೂಡ ಬೀಳೋ ಸಾಧ್ಯತೆಗಳಿರ್ತವೆ. ಸೊ ಹಂಗಾಗಿ ಇದ್ರ ಮುಂಗಾರಿ ಸ್ವಲ್ಪ ಚೆನ್ನಾಗಿ ಈ ಒಂದು ಬೆಳೆ ಬರ್ತದೆ. ನೋಡ್ಬೋದು ಇಲ್ಲಿ ಸ್ಪ್ರಿಂಕ್ಲರ್ ಯಾವ ರೀತಿಯಾಗಿ ಅಂದರೆ ಡಬಲ್ ಡಬಲ್ ಹಚ್ಚಿದ್ದಾರೆ. ಭೂಮಿ ಕಡಿಮೆ ಇದೆ, ತೊಯ್ಯೋ ಜಾಗ ಸ್ವಲ್ಪ ಕಡಿಮೆ ಇದೆ. ಸೊ ಹಂಗಾಗಿ ಡಬಲ್ ಡಬಲ್ ಹಚ್ಚಿ ಇವರು ಇದು ಮಾಡ್ತಾ ಇದ್ದಾರೆ. ಸೊ ಕಾಳುಗಳ ಬಗ್ಗೆ ಕೂಡ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಕಾಯಿ ಆಗಿದೆ ಏನಾಗಿದೆ ಅಂತ ಹೇಳ್ಬಿಟ್ಟು. ಓಕೆನಾ. ಸೊ ಇದನ್ನ ನೋಡಿದ್ರೆ ನಿಮ್ಗೆಲ್ಲರಿಗೂ ಗೊತ್ತೇ ಆಗ್ತದೆ, ಇದು ಸೌತೆಕಾಯಿ ಬಳ್ಳಿ ಅಂತ ನಾವೆಲ್ಲರೂ ಕರಿತೀವಿ. ಸೌತೆಕಾಯಿ ಕೂಡ ಇವರು ಹೊಲದಲ್ಲಿ ಹಾಕಿದ್ದಾರೆ. ಸೊ ಇದ್ರ ಬಳ್ಳಿ ಈ ರೀತಿ ಇರ್ತದೆ. ಆಲ್ರೆಡಿ ಇವರು ಒಂದ್ ಎರಡು ಮೂರು ಸರ್ತಿ ಎಲ್ಲ ಹರಿದಿದ್ದಾರೆ. ಸೊ ಹಂಗಾಗಿ ಬಳ್ಳಿ ಸ್ವಲ್ಪ ಏನು ಬಣ್ಣ ಬದಲಾಯಿಸಿದೆ ಅಂತ ಹೇಳ್ಬೋದು. ಆಲ್ರೆಡಿ ಒಂದ್ ಎರಡು ಮೂರು ಸರ್ತಿ ಇವರು ಬೆಳೆಯನ್ನ ಅಂದರೆ ಸೌತೆಕಾಯಿ ಹರಿದು ಮಾರ್ಕೆಟ್ಗೆಲ್ಲ ಕಳಿಸಿದ್ದಾರೆ. ಓಕೆನಾ. ಸೊ ಹರಿಬೇಕಾದ್ರೆ ಒಂದೆರಡು ಉಳ್ಕೊಂಡ್ವು ಅಂತ ಅಂದರೆ ಈ ರೀತಿ ತುಂಬಾನೇ ದೊಡ್ಡದಾಗಿ ಅದು ಏನು ಉಪಯೋಗ ಇಲ್ದಂಗೆ ಅಂದರೆ ಬಲ್ತ್ ಬಿಡ್ತದೆ. ಜಾಸ್ತಿ ಮಾರ್ಕೆಟ್ನಲ್ಲಿ ಯಾರು ಒಯ್ಯೋದಿಲ್ಲ ಅನ್ನೋ ಕಾರಣಕ್ಕೆ ಅವರು ಬಳ್ಳಿಲೇನೆ ಬಿಟ್ಬಿಡ್ತಾರೆ. ಯಾಕಂದರೆ ಬಲಿತು ಅಂತ ಅಂದರೆ ಅದು ಚೆನ್ನಾಗಿ ಒಂದು ಇದು ಆಗೋದಿಲ್ಲ. ಆಮೇಲೆ ಬೀಜನೂ ಮಾಡ್ಕೋಬಹುದು ಇದರ ಇದನ್ನು ಒಣಗಿಸ್ಬಿಟ್ಟು. ಸೊ ಆಮೇಲೆ ಇದು ನಿಮ್ಗೆಲ್ರಿಗೂ ಗೊತ್ತೇ ಇರ್ತದೆ, ಹೀರೆಕಾಯಿ. ಸೊ ಹೌದಾ, ಹೀರೆಕಾಯಿ ಕೂಡ ಇವರು ಕಾಯಿಪಲ್ಲೆಯಲ್ಲಿ ಬೆಳೆದಿದ್ದಾರೆ. ಓಕೆನಾ. ಸೊ ಇದು ಕೂಡ ಬಳ್ಳಿನೇ ಸೇಮ್ ಸಿಮಿಲರ್ ಇರ್ತದೆ, ಬಟ್ ಸ್ವಲ್ಪ ಡಿಫ್ರೆನ್ಸಸ್ ಇರ್ತವೆ. ಹೀರೆಕಾಯಿ ಬಳ್ಳಿ ನೋಡ್ಬೋದು ನೀವು ಇಲ್ಲಿ. ಇದನ್ನು ಕೂಡ ಒಂದ್ ಎರಡು ಮೂರು ಸರ್ತಿ ಹರಿದಿದ್ದಾರೆ. ಟೋಟಲ್ ಆಗಿ ಎಲ್ಲ ಥರ ಅಂದರೆ ಇದು ಧಾರವಾಡ ಭೂಮಿ. ಸೊ ಚೆನ್ನಾಗಿರ್ತಕ್ಕಂಥ ಭೂಮಿ, ಎಲ್ಲ ಬೆಳೆ ಕೂಡ ತುಂಬ ಚೆನ್ನಾಗಿಯೇ ಬರ್ತಾವೆ ಇಲ್ಲಿ.
ಸೊ ನೋಡ್ಬೋದು ಇಲ್ಲಿ ಬಳ್ಳಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಹಾಗೇನೆ ಒಂದು ಎರಡು ಮೂರು ಸರ್ತಿ ಹರಿದಿದ್ದಾರೆ. ಸೊ ಹಂಗಾಗಿ ಕಲರ್ ಕೂಡ ಇದಾಗಿದೆ. ಸೊ ಹೂಗಳು ಕೂಡ ಬಿಡ್ತಾ ಇದ್ದಾವೆ. ಸೊ ಇವಕ್ಕೆ ರಾಸಾಯನಿಕ ಕೂಡ ತುಂಬ ಬಳಕೆ ಮಾಡಲೇಬೇಕಾಗ್ತದೆ, ಯಾಕಂದರೆ ಕೀಟನಾಶಕ ಅವೆಲ್ಲ ಹೊಡಿಲೇಬೇಕಾಗ್ತದೆ. ಸೊ ಹಾಗೇನೆ ಟಾನಿಕ್ಕು ಅದು ಇದು ಎಲ್ಲ ಸಿಂಪಡಣೆ ಮಾಡಲೇಬೇಕಾದ ಪರಿಸ್ಥಿತಿ ಬೇಕು ಬರ್ತದೆ. ಯಾಕಂದರೆ ರೋಗ ಬಿತ್ತು ಅಂತ ಅಂದರೆ ಏನು ಮಾಡೋದಕ್ಕೆ ಬೇರೆ ದಾರಿನೇ ಇಲ್ಲ. ಸೊ ವಿಡಿಯೋ ನೋಡಿ ನಿಮಗೂ ಕೂಡ ಸಂತೋಷ ಆಗಿದೆ, ಖುಷಿಯಾಗಿದೆ ಅಂತ ನಾನು ತಿಳ್ಕೊತೀನಿ. ಸೊ ಈ ರೀತಿ ಬೆಳೆ ಬರಬೇಕು ಅಂತಂದರೆ ಯಾವುದು ಸುಮ್ಮ ಸುಮ್ಮನೆ ಬರೋದಿಲ್ಲ, ಅದ್ರ ಅದ್ರ ಹಿಂದೆ ಕೂಡ ತುಂಬ ಶ್ರಮ ಇರ್ತದೆ. ಸೊ ಏನೇ ಮಾಡಿದ್ರು ಒಂದು ನೋಡೋದು ಕೂಡ ತುಂಬ ಚೆನ್ನಾಗಿರ್ತದೆ, ಬಟ್ ಅದ್ರ ಹಿಂದೆ ಅದೇ ಹೇಳ್ದಲ್ವ, ಶ್ರಮ ತುಂಬ ಇರ್ತದೆ. ಸೊ ಇಷ್ಟು ಹೇಳ್ತಾ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.